ಈ ಪಕ್ಷದ ಅಧ್ಯಕ್ಷನೇ ಶ್ರೀಮತಿ ರಶ್ಮಿ ಅವರು. ಈಗ ಕೆಲವು ದಿವಸಗಳ ಹಿಂದೆ ನಾನು ಕೋಲಾರ, ಚಿಕ್ಕಬಳ್ಳಾಪುರ, ದೇವನಹಳ್ಳಿ ಈ ಭಾಗದಲ್ಲಿ ಕನಿಷ್ಠ ಒಂದು 50,000 ಹೆಣ್ಣು ಮಕ್ಕಳ ಸಭೆಯನ್ನು ಮಾಡಿ ಈ ಮಾತನ್ನು ಹೇಳಿ ಅವ್ರು ಮಾಡ್ತೀವಿ ಅಂತ ಹೇಳಿ, ನಾನು ಬರೋದಕ್ಕಿಂತ ಮುಂಚೆ ಲೀಲಾವತಿ ಆರ್ ಪ್ರಸಾದ್ ಅವರು ಮಾತಾಡಿರ್ಬೋದು. ಶೈಲಜಾ ಅವರು ನನ್ನ ಮೇಲೆ ಮಾತನಾಡಿದ್ದಾರೆ.
ಅನಿತಾ ಕುಮಾರಸ್ವಾಮಿಯವರು ಸಾಕಷ್ಟು ವಿಷಯ ಒಬ್ಬ ಅನುಭವಿ ರಾಜಕಾರಣಿಗಳಿಗಿಂತ ಅತ್ಯಂತ ಮೇಲ್ಮಟ್ಟದಲ್ಲೇ ಮಾತನಾಡಿದರು.
ವೇದಿಕೆ ಮೇಲೆ ಆಸೀನರಾಗಿರುವ ಪೂಜನೀಯ ನಮ್ಮ ಪಕ್ಷದ ವರಿಷ್ಠರು, ಮಾವನವರು, ಮಾಜಿ ಪ್ರಧಾನಿಗಳು ಹಾಗೂ ಹಾಲಿ ರಾಜ್ಯಸಭಾ ಮೆಂಬರ್ ಅಂತ ದೇವೇಗೌಡರು ಸಾಹೇಬರಿಗೆ ಅವ್ರ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ವೇದಿಕೆಯ ಮೇಲೆ ಆಸೀನರಾಗಿರುವ ಹಿರಿಯರಾದಂಥ ಮಾಜಿ ಮಂತ್ರಿಗಳಾದಂಥ ಲೀಲಮ್ಮ ಅವರೇ, ಮತ್ತೆ ಈಗ ತಾನೇ ಸ್ಫೂರ್ತಿದಾಯಕ ಭಾಷಣ ಮಾಡಿದಂಥ ಪ್ರತಿಭಾ ನಂದಕುಮಾರ್ ಅವರೇ, ರಶ್ಮಿ ಅವರೇ, ಹಾಗೆ ಶೈಲಜಾ ಅವರೇ, ಯುವ ರಾಜ್ಯ ಅಧ್ಯಕ್ಷರಾದಂಥ ನಿಖಿಲ್ ರವರೇ, ಹಾಗೂ ಈ ಸಭೆಯಲ್ಲಿ ಭಾಗವಹಿಸ್ತಿರುವ ಎಲ್ಲ ನನ್ನ ಆತ್ಮೀಯ ಅಕ್ಕ ತಂಗಿಯರೇ, ಈ ಸಭೆಗೆ ಮುಖ್ಯವಾಗಿ ನಾನು ಬರಲು ಒಪ್ಪಿಕೊಂಡಿದ್ದು ನಿಮ್ಮೆಲ್ಲರನ್ನ, ನನ್ನ ಅಕ್ಕ ತಂಗಿಯರನ್ನ ಭೇಟಿ ಮಾಡಬೇಕು, ಎಲ್ಲರ ಜೊತೆಯಲ್ಲೂ ಮಾತಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಹಾಗೂ ಪಕ್ಷದ ಮೇಲಿನ ಒಂದು ಅಭಿಮಾನದಿಂದ ಅಂತ ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತೇನೆ. ಎಲ್ರಿಗೂ ಮಹಿಳಾ ದಿನ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು ತಿಳಿಸೋದಕ್ಕೆ ಬಯಸ್ತೇನೆ. ನಮ್ಮ ದೇಶದ ಅಭಿವೃದ್ಧಿಗೆ ಮಹಿಳೆಯ ಪಾತ್ರ ಬಹಳ ನಿರ್ಣಾಯಕವಾದದ್ದು ಅಂತ ಹೇಳಿ ಹೇಳ್ಬೋದಾಗಿದೆ. ಎಲ್ಲ ರೀತಿಯಲ್ಲೂ ಮಹಿಳೆ ಅವಳ ಕಾಂಟ್ರಿಬ್ಯೂಷನ್ ಅನ್ನು ನೀಡ್ತಾ ಇದ್ದಾಳೆ. ಎಲ್ಲ ರಂಗ, ಎಲ್ಲ ಫೀಲ್ಡಲ್ಲೂ ಅಷ್ಟೇ, ರಾಜಕೀಯ ರಂಗದಲ್ಲಿ, ಟೆಕ್ನಿಕಲ್ ಆಗಿರ್ಬೋದು, ವಿಜ್ಞಾನದ ಎಲ್ಲ ವಿಷಯಗಳಲ್ಲೂ ಮಹಿಳೆ ತನ್ನದೇ ಆದ ಒಂದು ಕಾಂಟ್ರಿಬ್ಯೂಷನ್ ಅನ್ನು ನೀಡ್ತಾ ಬಂದಿದ್ದಾಳೆ. ಈಗ ನಮ್ಮ ದೇಶದ ರಾಷ್ಟ್ರಪತಿಗಳು ಯಾರು? ಓರ್ವ ಮಹಿಳೆ, ಬುಡಕಟ್ಟು ಜನಾಂಗಕ್ಕೆ ಸೇರಿದಂತ ಮಹಿಳೆ ದ್ರೌಪದಿ ಮುರ್ಮು ಅನ್ನೋರು. ಅವರು ಒಬ್ಬ ಶಿಕ್ಷಕಿಯಾಗಿದ್ದಂಥವರು, ಈಗ ಅವರು ನಮ್ಮ ದೇಶದ ರಾಷ್ಟ್ರಪತಿಯಾಗಿದ್ದಾರೆ. ಅದು ನಮಗೆ ಬಹಳ ಹೆಮ್ಮೆ ಅಲ್ವೇ? ಅದು ಒಬ್ಬ ಬುಡಕಟ್ಟು ಜನಾಂಗಕ್ಕೆ ಸೇರಿದಂತ ಮಹಿಳೆಯನ್ನ ರಾಷ್ಟ್ರಪತಿಯನ್ನಾಗಿ ಮಾಡಿರುವುದು. ಹಾಗೆ ನಮ್ಮ ದೇಶದ ಬಡ್ಜೆಟ್ ಅನ್ನು ಮಂಡಿಸುವ ಫೈನಾನ್ಸ್ ಮಿನಿಸ್ಟರ್ ಯಾರು? ಒಬ್ಬ ಮಹಿಳೆ, ಧೈರ್ಯಶಾಲಿ ಮಹಿಳೆ ಅಂತ ಹೇಳ್ಬೋದು, ನಿರ್ಮಲಾ ಸೀತಾರಾಮನ್. ಇವರಿಬ್ಬರನ್ನು ಆ ಸ್ಥಾನದಲ್ಲಿ ಕೂರಿಸಿರೋರು ಯಾರು? ನರೇಂದ್ರ ಮೋದಿ ಅವರು. ಅವ್ರ ಕೃತಜ್ಞತೆಯನ್ನು ಸಲ್ಲಿಸಬೇಕು ನಾವು.
ಹೀಗೆ ಇನ್ನು ಮುಂದುವರಿಬೇಕಾದ್ರೆ ಮಹಿಳೆಗೆ ಈಗ ಮಹಿಳಾ ದಿನಾಚರಣೆ ಅಂದ್ರೆ ಮುಖ್ಯವಾಗಿ ಮಹಿಳಾ ಸಾಧಕರಿಗೆ ಒಂದು ಸನ್ಮಾನ, ಗೌರವ ನೀಡುವಂತ ಒಂದು ದಿನ ಅಂತೇಳಿ ಅನ್ಕೋಬಹುದು. ನಾವು ಈ ದಿನವನ್ನ ಮಹಿಳಾ ಸಾಧಕರಿಗೆ ಡೆಡಿಕೇಟ್ ಮಾಡುವಂತ ಒಂದು ದಿನ ಅಂತೇಳಿ ಹೇಳಬಹುದು.
ಬೋಲಾ ಭಾರತ್ ಮಾತಾ ಕಿ ಜೈ. ಜೆಡಿಎಸ್ ಪಕ್ಷಕ್ಕೆ, ದೇವೇಗೌಡ ಅಪ್ಪಾಜಿಗೆ, ಕುಮಾರಣ್ಣನವ್ರಿಗೆ, ಅನಿತಕ್ಕಗೆ, ನಿಖಿಲ್ ಕುಮಾರಸ್ವಾಮಿಗೆ, ನಮ್ಮೆಲ್ಲ ಜೆಡಿಎಸ್ ಮುಖಂಡರಿಗೆ ಹಾಗೂ ನಮ್ಮ ಜೆಡಿಎಸ್ ಕಾರ್ಯಕರ್ತರಿಗೆ. ಇಲ್ಲಿ
ನೀವು ಫೋಟೋಗ್ರಾಫರ್ಸ್ ಹಿಂದೆ ಹೋದ್ರೆ ಒಳ್ಳೇದು ಮಗ ಅಲ್ಲಿಗೆ.
ನಿಮ್ಮೆಲ್ಲರಿಗೂ ರಾಜ್ಯದಿಂದ, ಗ್ರಾಮದಿಂದ, ನಮ್ಮ ಮಹಿಳಾ ಮಹಾನಗರದಿಂದ ಬಂದಿರುವ ನಮ್ಮೆಲ್ಲ ಮಹಿಳಾ ಮುಖಂಡರಿಗೆ, ನಮ್ಮ ಕಾರ್ಯಕರ್ತರಿಗೆ, ಮಹಿಳಾ ಮಣಿಯರಿಗೆ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಮ್ಮ ಪೂಜ್ಯ ದೇವೇಗೌಡ ಅಪ್ಪಾಜಿಯವರೇ, ಮಾಜಿ ಸಚಿವರಾದಂಥ ಲೀಲಾದೇವಿ ಅಮ್ಮನವರೇ, ನಮ್ಮೆಲ್ಲರ ಕಣ್ಮಣಿ ಯುವ ನಾಯಕರು ನಿಖಿಲ್ ಕುಮಾರಸ್ವಾಮಿ ಅವರೇ, ನಮ್ಮ ಪ್ರೀತಿಯ ಅನಿತಕ್ಕ ಅವರೇ, ನಮ್ಮ ಮಹಾನಗರ ಅಧ್ಯಕ್ಷರಾದಂಥ ಶೈಲಜಾ ಜಿ ರಾವ್ ಅವರೇ, ಉಪಸ್ಥಿತರಿರುವ ಎಲ್ಲ ನಾಯಕರಿಗೂ, ಮುಖಂಡರಿಗೂ, ನಮ್ಮ ತಾಯಂದಿರಿಗೂ, ಅಕ್ಕ ತಂಗಿಯರಿಗೂ ಎಲ್ಲರಿಗೂ ಸ್ವಾಗತ ಬಯಸ್ತೇನೆ. ಈಗ ಮೊದಲನೇದಾಗಿ ತಮ್ಮೆಲ್ಲರಿಗೂ ಗೊತ್ತು, ಈ ಮಹಿಳಾ ದಿನಾಚರಣೆ ಅಂಗವಾಗಿ ನಾನೊಂದು ಎರಡು ಮಾತು ಹೇಳೋದಕ್ಕೆ ಬಯಸ್ತೀನಿ. ನಮ್ಮ ಪಕ್ಷ, ನಮ್ಮ ಜೆಡಿಎಸ್ ಪಕ್ಷ ನಮ್ಮ ಮಹಿಳೆಯರಿಗಾಗಿ ಏನೇನ್ ಮಾಡಿದೆ ತಮ್ಗೆಲ್ಲ ಗೊತ್ತಿರೋದೆ, ಇನ್ನೊಂದು ಬಾರಿ ಅದನ್ನ ನೆನಪಿಸ್ತೀನಿ. ನಮ್ಮ ಅಪ್ಪಾಜಿ ಪ್ರಧಾನಿಗಳಾಗಿದ್ದಾಗ ಮೊದಲನೇ ಬಾರಿಗೆ ನಾವೆಲ್ಲರೂ ನೆನೆಸ್ಕೊಳ್ಬೇಕಾಗಿರೋದು ಹೆಣ್ಮಕ್ಳಿಗೆ 33% ಏನು ರಿಸರ್ವೇಶನ್ಗೆ ಫಸ್ಟ್ ಇದು ಮಾಡಿದ್ರು, ಅಪ್ಪಾಜಿ ಕಡೆಯಿಂದ ಆಯ್ತು. ಅದನ್ನ ನರೇಂದ್ರ ಮೋದಿ ಸಾಹೇಬ್ರು ಅದನ್ನ ಈಗ ಇದು ಮಾಡಿದ್ದಾರೆ. ಅದೇ ರೀತಿ ನಮ್ಮ ಕುಮಾರಣ್ಣನವರು ಮುಖ್ಯಮಂತ್ರಿ ಆಗಿದ್ದಾಗ ಈ ಏನು ಎಜುಕೇಶನ್ಗೆ ಹೆಲ್ಪ್ ಮಾಡಬೇಕು ಅಂತ ಮೊದಲನೇ ಬಾರಿಗೆ ನಮ್ಮ ಹೆಣ್ಮಕ್ಳಿಗೆ, ಶಾಲಾ ಕಾಲೇಜ್ ಹೆಣ್ಮಕ್ಳಿಗೆ ಸೈಕಲ್ ವಿತರಣೆ ಅಂತ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ನಮ್ಮೆಲ್ಲ ತಾಯಂದ್ರಿಗೆ ತುಂಬಾ ನೋವಿನ ಸಂಗತಿ ಒಂದಿತ್ತು ಈ ಲಾಟ್ರಿ. ಆ ಲಾಟ್ರಿ ನಿಷೇಧ ಮಾಡೋ ಮುಖಾಂತರ ನಮ್ಮ ತಾಯಂದ್ರಿಗೆ ನೆಮ್ಮದಿ ಜೀವನ ನಡ್ಸೋಂಗ್ ಮಾಡಿದ್ರು ನಮ್ಮ ಕುಮಾರಣ್ಣ ಅವರು. ಇದೇ ರೀತಿ ಮೊದಲನೇ ಆದ್ಯತೆ ನಮ್ಮ ಪಕ್ಷದಲ್ಲಿ ಹೆಣ್ಮಕ್ಳಿಗಿದೆ. ನಾವು ನಮ್ಮ ಪಕ್ಷನ ಬಲಪಡಿಸೋದಕ್ಕೋಸ್ಕರ ನಮ್ಮ ಹೆಣ್ಮಕ್ಳು ದಯವಿಟ್ಟು ಬರೀ ಬಂದ್ವಿ, ಯಾವುದೋ ಒಂದು ಕಾರ್ಯಕ್ರಮ ಅಟೆಂಡ್ ಮಾಡಿದ್ವಿ ಅಂದಿದ್ದೆ, ನಮ್ಮ ನಮ್ಮ ಜಾಗದಲ್ಲಿ, ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ ನಮ್ಮ ಪಕ್ಷಕ್ಕೋಸ್ಕರ ಸಂಘಟನೆ ಮಾಡಿ, ಪಕ್ಷನ ಗಟ್ಟಿ ಮಾಡಿ, ಮುಂದಿನ ದಿನಗಳಲ್ಲಿ ಏನು ಅಪ್ಪಾಜಿಯವರ ಕನಸು 33% ರಿಸರ್ವೇಶನ್ ಇದೆ. ಈಗ ನಮ್ಮ ಪಕ್ಷದಲ್ಲಿ ಇಬ್ರು MLA madam ಅವರು ಇದ್ದಾರೆ. ಮುಂದಿನ ದಿನಗಳಲ್ಲಿ ಇದೇ 2 ಹೋಗಿ 20 ಸ್ಥಾನ ಹೆಣ್ಮಕ್ಳು ನಮ್ಮ ಪಕ್ಷದಿಂದ ಗೆದ್ದು ಬರ್ಬೇಕು. ಅದೇ ರೀತಿ ಯಾವಾಗ ಗೆದ್ದು ಬರ್ತೀವಿ ಅಂದ್ರೆ ಬರೀ ನಾವು ಸಂಘಟನೆ ಮಾಡ್ದಾಗ ಗೆದ್ದು ಬರ್ತೀವಿ. ನಮ್ಮ ಶಕ್ತಿ ಏನು ಅಂತ ನಮ್ಮ ಜಾಗಗಳಲ್ಲಿ ತೋರಿಸಿದಾಗ ನಾವೆಲ್ಲ ನಿಮ್ ಜೊತೆ ಇದೀವಿ. ನಮ್ಮ ದೇವೇಗೌಡ ಅಪ್ಪಾಜಿ ಕುಮಾರಣ್ಣ ಅವ್ರನ್ನ ಕೇಳ್ಕೊಂಡು ನೀವು ಯಾರು ಶಕ್ತಿವಂತರಾಗಿದ್ದೀರಾ, ಚೆನ್ನಾಗಿ ನಿಮ್ಮ ಏರಿಯಾದಲ್ಲಿ ಕೆಲಸ ಮಾಡಿದ್ರೆ, ನಿಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೀರಾ ಅಂತವ್ರಿಗೆ ಟಿಕೆಟ್ ಕೊಡ್ಸೋದಾಗ್ಲಿ ಇನ್ನೊಂದಾಗ್ಲಿ ನಾವೆಲ್ಲರೂ ರಿಕ್ವೆಸ್ಟ್ ಮಾಡ್ಕೊಂತೀವಿ. ಅವ್ರು ನಮ್ಗೆ ಶಕ್ತಿವಂತರಾದ್ರೆ ಖಂಡಿತ ಮುಂದಿನ ಚುನಾವಣೆಯಲ್ಲಿ, ಯಾಕಂದ್ರೆ ತಮಗ್ ಗೊತ್ತಿದೆ ಬಿಜೆಪಿ ಜೊತೆ ಅಲಯನ್ಸ್ ಇರೋದ್ರಿಂದ ನಮ್ಗೆ ಖಂಡಿತ ಮುಂದಿನ ಏನು ಎಲೆಕ್ಷನ್ ನಲ್ಲಿ ನಾವು ನೀವೆಲ್ಲ ಗೆದ್ದು ಬರ್ತೀರಾ. ಅದೇ ರೀತಿ ನೀವು ದಯವಿಟ್ಟು ಕೆಲಸ ಮಾಡಿ, ನಮ್ಮ ಪಕ್ಷನ ಬಲಪಡಿಸಿ, ಎಲ್ಲ ರೀತಿ ಒಳ್ಳೇದಾಗುತ್ತೆ.